ಕನ್ನಡದ ಟಾಪ್ ನಾಯಕಿ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ ಹಾಗೂ ಕನ್ನಡ ಮಾತ್ರ ತಮಿಳು, ತೆಲುಗು, ಬಾಲಿವುಡ್ನಲ್ಲೂ ಕೂಡ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಇದೀಗ ದಿವ್ಯಾ ಅವರು ಕೊನೆ ಸೆಳೆದಿದ್ದಾರೆ. ಹಾಗಾದ್ರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಕನ್ನಡದಲ್ಲಿ ಟಾಪ್ ಹೆಸರಾಗಿ ಮಾಡಿ ನಂತರ ತೆಲುಗು, ತಮಿಳಿನಲ್ಲೂ ಕೂಡ ಗುರುತಿಸಿಕೊಂಡಿದ್ದಂಥ ದಿವ್ಯಾ ಭಾರತಿ ಅವರು ಮುದ್ದು ಮುಖದ ಚೆಲುವೆ ಕೇವಲ ಹತ್ತೊಂಬತ್ತರ ವಯಸ್ಸಿನಲ್ಲೇ ಈಗ ಕೊನೆ ಸೆಳೆದಿದ್ದಾರೆ. ಅದು ಕೂಡ ಅಪಾರ್ಟ್ಮೆಂಟ್ನಿಂದ ಅಪಾರ್ಟ್ಮೆಂಟ್ನ ಮೇಲಿಂದ ಬಿದ್ದು ಕೊನೆ ಸೆಳೆದಿದ್ದಾರೆ. ತೀವ್ರವಾದ ಕುಡಿದು ಕಾರ್ ಸ್ಲಿಪ್ಪಾಗಿ ಬಿದ್ದರು ಅಂತ ಅವನಿಗೆ ಮದುವೆ ಆಗುವಂಥ ಹುಡುಗ ಕೂಡ ಹೇಳ್ತಾನೆ. ಆದರೆ ಇದು ಸುಳ್ಳು ಎಂದು ಅವರು ಕುಟುಂಬದವರು ಕೂಡ ಆರೋಪವನ್ನು ಸಹ ಮಾಡ್ತಾರೆ. ಹಾಗೆ ಇವನೇ ದೂಕಿ ಈ ಥರ ಮಾಡಿದ್ದಾನೆ, ಇವನಿಂದ ತುಂಬಾ ಚಿತ್ರಹಿಂಸೆ ಪಡ್ತಿಲ್ಲ ನನ್ನ ಮಗಳು ಅಂತ ಹೇಳಿ ಆತನ ಮೇಲೆ ಆರೋಪವನ್ನು ಮಾಡ್ತಾರೆ. ಸುಮಾರು ಹತ್ತಕ್ಕೂ ಅಧಿಕ ಫ್ಲೋರ್ ಅಪಾರ್ಟ್ಮೆಂಟ್ ಮೇಲಿಂದ ಕಾಲು ಜಾರಿ ಬಿದ್ಲು ಅಂದರೆ ಯಾವುದೇ ಕಾರಣ ನಂಬಲು ಸಾಧ್ಯವಿಲ್ಲ. ಆದರೆ ಈತ ಹೇಳೋದು ಆಕೆ ಕುಡಿದು ತುಂಬಾ ಟೈಟ್ ಆಗಿದ್ಲು, ಆ ಟೈಮಲ್ಲಿ ಕಾಲು ಸ್ಲಿಪ್ಪಾಗಿ ಮೇಲಿಂದ ಬಿದ್ಲು ಅಂತ ಹೇಳಿ ಆತನಿಗೆ ಮದುವೆ ಆಗುವಂಥ ಹುಡುಗ ಹೇಳಿದ್ದಾನೆ. ಇನ್ನು ದಿವ್ಯಾ ಭಾರತಿ ಹತ್ತೊಂಬತ್ತರ ವಯಸ್ಸಿನಲ್ಲಿ ಸುಮಾರು ದೊಡ್ಡ ದೊಡ್ಡ ನಾಯಕರೊಂದಿಗೆ ನಟಿಸಿ ನಾಯಕಿಯಾಗಿ ಗುರುತಿಸಿಕೊಂಡಿದ್ದ ಅದ್ಭುತವಾದ ನಟಿ. ಇಂದಿಗೆ ಆ ನಟಿ ತೀರಿಗೆ ಬರೋಬ್ಬರಿ ಮೂವತ್ತೈದು ವರ್ಷಗಳ ಕಳೆದಿವೆ.